ಇವತ್ತಿನ ದಿವಸ ನಮ್ಮ ಪಕ್ಷಕ್ಕೆ ಮತ್ತು ತಾಲೂಕಿಗೆ, ಇಡೀ ತಾಲೂಕಿಗೆ ತುಂಬಲಾರದ ನಷ್ಟ ಉಂಟಾಗಿದೆ. ಅಕಸ್ಮಾತಾಗಿ ಈ ಸಾವು ಅನಿರೀಕ್ಷಿತವಾಗಿ ಆಗಿರ್ತಕ್ಕಂಥದ್ದು, ಅದು ಬಹಳ ನೋವನ್ನು ಉಂಟು ಮಾಡಿರ್ತಕ್ಕಂಥ ವಿಚಾರ. ಚಿಕ್ಕ ವಯಸ್ಸಿನಿಂದಲೂ ಸಾಮಾಜಿಕ ನ್ಯಾಯ ಒದಗಿಸುವಲ್ಲಿ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದಂಥ ಮನುಷ್ಯ ಇವತ್ತು ಅಕಸ್ಮಾತಾಗಿ ನಿನ್ನೆ ಮನೆಯಲ್ಲಿ, ಇವತ್ತು ಮಣ್ಣಲ್ಲಿ ಅನ್ನೋ ಹಾಗೆ ಆಗೋಗಿದೆ. ಅದರಿಂದ ಭಾಳ ಬೇಸರ ಆಗಿದೆ. ಎಲ್ಲ ನನಗೊಬ್ಬನಿಗೆ ಅಲ್ಲ, ಇಡೀ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಮತ್ತು ಇತರೆ ಸಮಾಜದ ಜನಕ್ಕೂ ಕೂಡ ಇವತ್ತು ತುಂಬಲಾರದ ನಷ್ಟ ಉಂಟಾಗಿದೆ. ಅವರು ಮಾಡಿರ್ತಕ್ಕಂಥ ಸೇವೆಗಳು ಅನೇಕ ಇದ್ದಾವೆ. ಪಿ ಎಲ್ ಡಿ ಬ್ಯಾಂಕು, ತಾಲೂಕು ಅಭಿವೃದ್ಧಿ ಮಂಡಳಿ, apex bank, D C C bank, ಇವೆಲ್ಲ ಕಡೆನೂ ತನ್ನದೇ ಆದಂಥ ಛಾಪನ್ನು ಮೂಡಿಸ್ಕೊಂಡು ಒಳ್ಳೆಯ ಕಾರ್ಯವನ್ನು ಮಾಡಿದರು. ಒಳ್ಳೆಯ ಹೆಸರಿರ್ತಕ್ಕಂಥದ್ದು, ಚಿರಸ್ಥಾಯಿವಾಗಿ ಅವರ ಹೆಸರಿರ್ತಕ್ಕಂಥ ಕಾರ್ಯಗಳನ್ನು ಮಾಡಿದರು. ಅವರಿಗೆ ನಾವು ಅವರ ಮನೆಯವರಿಗೆ ಇವತ್ತಿನ ದಿವಸ ಒಂದು ದೇವರು ಭರಿಸು ಭರಿಸುವಂಥ ಶಕ್ತಿ ಕೊಳ್ಳಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಶಿಸ್ತೀವಿ. ನಾವು ಅವ್ರ ಕುಟುಂಬದ ಜೊತೆ ಅವ್ರ ಕಷ್ಟಗಳಲ್ಲಿ ಸುಖಗಳಲ್ಲಿ ನಾವು ಭಾಗಿಯಾಗಿರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.